ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ಮುಖ್ಯಾಂಶಗಳು. ಛಾಯಾಚಿತ್ರಗ್ರಾಹಕರ ಸಂಘಕ್ಕೆ ಪದಾಧಿಕಾರಿಗಳ ಅವಿರೋಧ ಆಯ್ಕೆ. ರವಿ ತಾಳಿಕೋಟಿ ಅಧ್ಯಕ್ಷ, ಪರಶುರಾಮ್ ನಾಗರಬೆಟ್ ಉಪಾಧ್ಯಕ್ಷರಾಗಿ ಆಯ್ಕೆ. ಮುದ್ದೇಬಿಹಾಳ ತಾಲೂಕು ಛಾಯಾಚಿತ್ರಗ್ರಾಹಕರ ಕ್ಷೇಮಾಭಿವೃದ್ಧಿ ಸಂಘದ ನೂತನ ಪದಾಧಿಕಾರಿಗಳನ್ನು ಭಾನುವಾರ ಇಲ್ಲಿನ ಪ್ರವಾಸಿ ಮಂದಿರದಲ್ಲಿ ಆಯ್ಕೆ ಮಾಡಲಾಯಿತು. ಸಂಘದ ಸಲಹಾ ಸಮಿತಿ ಸದಸ್ಯರಾದ ಹಿರಿಯ ಛಾಯಾಗ್ರಾಹಕರಾದ ಬುಡ್ಡಾ ಕುಂಟೋಜಿ, ಬಸವರಾಜ್ ಅಂಗಡಗೇರಿ, ಗುಲಾಂ ಮೊಹಮ್ಮದ್ ದಫೇದಾರ್, ಮಹೇಶ್ ಕೆಂದೋಳಿ, ಶೇಖರ್ ಪತ್ತಾರ್, ಮುತ್ತು ಮಾದ್ನಾಳ್ ಅವರ ನೇತೃತ್ವದಲ್ಲಿ ನೂತನ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ಸಂಘದ ನೂತನ ಅಧ್ಯಕ್ಷರಾಗಿ ರವಿ ತಾಳಿಕೋಟಿ, ಉಪಾಧ್ಯಕ್ಷರಾಗಿ ಪರಶುರಾಮ್ ನಾಗರಬೆಟ್, ಪ್ರಧಾನ ಕಾರ್ಯದರ್ಶಿಯಾಗಿ ವಿವೇಕ್ ತೋಟಿಹಾಳ್, ಸಹ ಕಾರ್ಯದರ್ಶಿಯಾಗಿ ಶಿವು ತಾಳಿಕೋಟಿ, ಖಜಾಂಚಿಯಾಗಿ ಲಕ್ಕಪ್ಪ ತುರುಡಗಿ, ಸಂಘಟನಾ ಕಾರ್ಯದರ್ಶಿಯಾಗಿ ಅಯ್ಯಪ್ಪ ತಂಗಡಗಿ, ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಹೊಳೆಪ್ಪ ಕಣಕಾಲ್, ಯಲ್ಲಪ್ಪ ಮ್ಯಾಗೇರಿ, ಸೋಮು ಸಜ್ಜನ್ ಬಿದರಕುಂದಿ, ಮಲ್ಲು ಕಡಿ, ಮುನ್ನಾ ಸಾತ್ಕೇಡ್, ಸೋಮು ಸಜ್ಜನ್, ಜಗದೀಶ್ ಹಡಪದ್, ಬಸವರಾಜ್ ಪಾಟೀಲ್ ಅವರನ್ನು ಆಯ್ಕೆ ಮಾಡಲಾಯಿತು. ನೂತನ ಪದಾಧಿಕಾರಿಗಳನ್ನುದ್ದೇಶಿಸಿ ಮಾತನಾಡಿದ ಸಂಘದ ನೂತನ ಅಧ್ಯಕ್ಷ ರವಿ ತಾಳಿಕೋಟಿ, ನಿಂತ ನೀರಾಗಿದ್ದ ಛಾಯಾಚಿತ್ರಗ್ರಾಹಕರ ಸಂಘದ ಚಟುವಟಿಕೆಗಳನ್ನು ಸಕ್ರಿಯಗೊಳಿಸಲು ನೂತನ ಪದಾಧಿಕಾರಿಗಳನ್ನು ಅವಿರೋಧ ಆಯ್ಕೆ ಮಾಡಿದ್ದು ಖುಷಿ ತಂದಿದೆ. ಕಟ್ಟಕಡೆಯ ಫೋಟೋಗ್ರಾಫರ್ ಕೂಡ ಆರ್ಥಿಕವಾಗಿ ಸಬಲರಾಗಬೇಕು ಎಂಬ ಗುರಿಯನ್ನಿಟ್ಟುಕೊಂಡು ಸರ್ವ ಸದಸ್ಯರ ಸಹಕಾರದಿಂದ ಸಂಘವನ್ನು ಮುನ್ನಡೆಸುವುದಾಗಿ ಅವರು ತಿಳಿಸಿದರು.
ಎಲ್ಲರ ಸಹಕಾರ ಆಗತ್ತೆ. ಆಮೇಲೆ ನನ್ನ ಯೋಜನೆಗಳು ಟೆಕ್ನಿಕಲಿ ಅಥವಾ ಸಂಘಟನೆ ಇರಲಿ, ಯಾವುದೇ ಇದ್ದರೂ ನಾನು ಅದಕ್ಕೆ ಸಹಕಾರ ಇದೀನಿ, ನಾನು ಮಾಡ್ತೀನಿ, ನನ್ನ ಜೊತೆ ಎಲ್ಲರೂ ಇರ್ರಿ. ಈ ಬಾಡಿ ಒಳಗೆ ಇದ್ದವ್ರು ಅಷ್ಟೇ ಅಲ್ಲ, ಕಟ್ಟ ಕಡೆಯ ಫೋಟೋಗ್ರಾಫರು ನನಗೆ ಬೇಕು. ಆ ಕಟ್ಟ ಕಡೆಯ ಫೋಟೋಗ್ರಾಫರು ಆರ್ಥಿಕವಾಗಿ ಮ್ಯಾಗ ಬರಬೇಕು, ಅದೇ ನನ್ನ ಸ್ವಚ್ಛ ಇಚ್ಛೆ ಆಗಿರುತ್ತೆ. ಇಷ್ಟೇ ಲಾಭ.
ಉಪಾಧ್ಯಕ್ಷ ಪರಶುರಾಮ್ ನಾಗರಬೆಟ್ ಮಾತನಾಡಿ, ಸಂಘದ ಎಲ್ಲ ಸದಸ್ಯರ ಸಹಕಾರದೊಂದಿಗೆ ರಾಜ್ಯ ಸಂಘದವರು ತಿರುಗಿ ನೋಡುವಂತೆ ಮತ್ತೊಮ್ಮೆ ಛಾಯಾಗ್ರಾಹಕರ ಸಂಘಟನೆಯನ್ನು ಬಲಪಡಿಸುತ್ತೇವೆ ಎಂದು ಹೇಳಿದರು.
ಸುಭದ್ರಾಗಿ ಬರ್ತಕ್ಕಂಥ ದಿನಗಳಲ್ಲಿ ನಾವೆಲ್ಲರೂ ಛಾಯಾಗ್ರಾಹಕರು ರಾಜ್ಯ ಮಟ್ಟದಲ್ಲಿ ಮುದ್ದೇಬಿಹಾಳದ ಛಾಯಾಗ್ರಾಹಕರು ಯಾವ ಲೆವೆಲ್ದಾಗ ಆರ್ಥಿಕವಾಗಿ ಬೆಳೆದಾರಪ್ಪ ಅನ್ನೋದನ್ನು ತೋರಿಸ್ಕೊಡ್ರಿ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವೊಂದು ರೂಪರೇಷೆಗಳನ್ನು ಹಾಕೋತೀವಿ. ಆ ರೂಪರೇಷೆಗಳಿಗೆ ತಕ್ಕಂತೆ ತಾವೆಲ್ಲರೂ ಭದ್ರ ಇರ್ತೀರಿ ಅಂತ ನನಗೆ ಆಸೆ ಐತಿ. ಯಾಕಂದ್ರೆ ಈಗ ಇರ್ತಕ್ಕಂಥ ಯಂಗ್ಸ್ಟರ್ಸ್ ಯುವಕರಲ್ಲಿ ನಾವು ಬೆಳೆದು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ತಾವು ಎಲ್ಲ ಬರ್ತಕ್ಕಂಥ ದಿನಗಳಲ್ಲಿ ತಾವೆಲ್ಲ ಆರ್ಥಿಕವಾಗಿ ಸ್ಟ್ರಾಂಗ್ ಆಗ್ಬೇಕಂತ ನಮಗೂ ಕೂಡ ಮನೋಭಾವನೆ ಐತಿ. ಅದಕ್ಕೆ ತಾವೆಲ್ಲ ಇಲ್ಲಿ ಕುಂತಿರ್ತಕ್ಕಂಥ ಹಿರಿಯರು ಕೂಡ ಸಹಕಾರ ನೀಡಿತೀರಿ. ಅದಕ್ಕೆ ನಿಮ್ಮ ಆಸೆಯಂತೆ ನಾವೆಲ್ಲರೂ ಕೂಡ್ಕೊಂಡು ಈ ಸಂಘ ಮುನ್ನಡೆಸ್ಕೊಂಡು ಹೋಗ್ತೀವಿ. ಏನಾದರೂ ನಮ್ಮಿಂದ
ಇದೇ ವೇಳೆ BLD ಸೌಹಾರ್ದ ಸಹಕಾರಿ ಬ್ಯಾಂಕಿನ ಸಲಹಾ ಸಮಿತಿ ನಿರ್ದೇಶಕರಾಗಿ ನೇಮಕಗೊಂಡ ಹಿರಿಯ ಛಾಯಾಗ್ರಾಹಕ ಬುಡ್ಡಾ ಕುಂಟೋಜಿ ಅವರನ್ನು ಸಂಘದ ಪರವಾಗಿ ಸನ್ಮಾನಿಸಲಾಯಿತು. ಮುದ್ದೇಬಿಹಾಳ ತಾಲೂಕು ಛಾಯಾಚಿತ್ರಗ್ರಾಹಕರ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳು ಈ ವೇಳೆ ಹಾಜರಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.